ಈ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ನಾಗರಾಜನ್ ನಾಗರಾಜನ್ನವರು ಮತ್ತು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿಯನ್ನವರೇ ಮತ್ತು ಡಾಕ್ಟರ್ ಪ್ರಕಾಶ್ ನಾಗಮಂಗಲ ನಾಗಮಂಗಲಶಂಕರನ್ನವರೇ ನಮ್ಮ ರಾಜು ಅವರೇ ಮಂಜು ಮಂಜುವನ್ನವರೇ ಮತ್ತು ಹರಿ ಅವರೇ ಅಶೋಕನ್ನವರೇ ನಾಳೆ ಅಂದರೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಲ್ಬಾಗ್ಲು ವಿಧಾನಸಭಾ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜನ್ನವರ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಅವರ ಸ್ವಗೃಹದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವ್ರಿಗೆ ಈ ತಾಲೂಕಿನ ಜನತೆ ಬಂದು ಅವರಿಗೆ ಆಶೀರ್ವಾದ ಮಾಡಲಿಕ್ಕೆ ಈಗಾಗಲೇ ನಮ್ಮ ನಾಯಕರುಗಳು ವಿಸ್ತಾರವಾಗಿ ಹೇಳಿದ್ದಾರೆ ಈ ತಾಲೂಕಿನ ಜನತೆಯಲ್ಲಿ ಮನವಿ ಪ್ರತಿಯೊಬ್ಬರೂ ಕೂಡ ಅವ್ರು ಹೋಗ್ತಾರೆ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಅನ್ನೋದಲ್ಲ ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಯಾಕಂತಂದರೆ ಪ್ರತಿಯೊಬ್ಬರ ಆಶೀರ್ವಾದದಿಂದ ಕೂಡ ಅವರ ಹುಮ್ಮಸ್ಸು ಉತ್ಸಾಹ ಹೆಚ್ಚಿಗಾಗುತ್ತದೆ ಈಗಾಗಲೇ ವಿಧಾನಸೌಧದಲ್ಲಿ ವಿರೋಧ ಪಕ್ಷದ ನಾಯಕರಂತೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ನಮ್ಮ ಶಾಸಕರಿಗೆ ನೀವೆಲ್ಲರೂ ಕೂಡ ಬಂದು ನಿಮ್ಮ ವಿಶಸ್ಸನ್ನು ತಿಳಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮ ತಮ್ಮ ಎಲ್ಲರಲ್ಲೂ ಕೂಡ ವಿನಂತಿ ಮಾಡ್ತಾ ಮತ್ತು ಈಗಾಗಲೇ ನಿನ್ನೆ ದಿವಸ ನಮ್ಮ ನಾಯಕರು ಅಧ್ಯಕ್ಷರು ನಾಗರಾಜನವರು ಸಾಮೇಗೌಡರನ್ನವರು ಮತ್ತು ನಮ್ಮ ಮಹಿಳಾ ಅಭ್ಯರ್ಥಿಯಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಅವರು ಕೂಡ ನಾಮಿನೇಷನನ್ನು ಸಲ್ಲಿಸಿರ್ತಾರೆ ಅದರ ಸಲುವಾಗಿ ಏನು ಇಪ್ಪತ್ತೈದು ಇದೇ ಇಪ್ಪತ್ತೈದರಂದು ನಡೆಯುವ ಈ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಏನು ಡೆಲಿಗೇಟ್ಸ್ ಚುನಾಯ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಡೆಲಿಗೇಟ್ಸ್ ಏನಿದ್ದೀರೋ ತಾವೆಲ್ಲರೂ ಕೂಡ ನಮ್ಮ ಮುಲ್ಬಾಗಲಿನ ಮೂರು ಅಭ್ಯರ್ಥಿಗಳಿಗೆ ತಮ್ಮ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಮೂರೂ ಜನರನ್ನು ಜೈಸೀಲ್ ರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಈ ಅವಕಾಶಕ್ಕೆ ನಾನು ಸುತ್ತ ನನ್ನ ಮಾತನ್ನು ಮುಗಿಸ್ತಾ